ಪಶ್ಚಿಮ ಬಂಗಾಳದಲ್ಲಿ ವಿಧಾನಸಭೆ ಚುನಾವಣೆಗೂ ಮುನ್ನ ಟಿಎಂಸಿಯಲ್ಲಿ ಒಳಜಗಳ ಶುರುವಾಗಿದೆಯಾ? ಬಿಜೆಪಿ ನಾಯಕ ಅಮಿತ್ ಮಾಳವೀಯ ಕಲ್ಯಾಣ್ ಬ್ಯಾನರ್ಜಿ ಮತ್ತು ಕೀರ್ತಿ ಆಜಾದ್ ನಡುವಿನ ವಾಟ್ಸ್ಆಪ್ ಚಾಟ್ ಅನ್ನ ಟ್ವೀಟ್ ಮಾಡಿದ್ದು ಹೇಗೆ? ವಾಟ್ಸ್ಆಪ್ ಚಾಟ್ ಸಿಕ್ಕಿದ್ದು ಎಲ್ಲಿಂದ? ಅಂತಾರಾಷ್ಟ್ರೀಯ ಶ್ರೇಷ್ಠ ಮಹಿಳೆ ಅಂತ ಕಲ್ಯಾಣ್ ಬ್ಯಾನರ್ಜಿ ಹೇಳಿರೋದು ಯಾರ ಬಗ್ಗೆ? ಈ ಎಲ್ಲ ಒಳಜಗಳ ನಿಲ್ಸೋಕೆ ಮಮತಾ ಬ್ಯಾನರ್ಜಿಗೆ ಸಾಧ್ಯನಾ? ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿರುವಂತೇನೆ ಆಡಳಿತಾರೂಢ ಟಿಎಂಸಿಯಲ್ಲಿನ ಆಂತರಿಕ ಬಿಕ್ಕಟ್ಟು ಬಹಿರಂಗವಾಗಿದೆ. ಹೊಸದಿಲ್ಲಿಯಲ್ಲಿ ಏಪ್ರಿಲ್ ನಾಲ್ಕರಂದು ಚುನಾವಣಾ ಆಯೋಗಕ್ಕೆ ಮನವಿಯೊಂದನ್ನು ಸಲ್ಲಿಸೋಕೆ ತೆರಳಿದ್ದ ವೇಳೆ ಟಿಎಂಸಿ ಸಂಸದರ ನಡುವೆ ವಾಕ್ಸಮರ ನಡೆದಿತ್ತು ಅಂತ ಹೇಳಿರುವ ಬಿಜೆಪಿ ನಾಯಕ ಅಮಿತ್ ಮಾಳವೀಯ ಕಲ್ಯಾಣ್ ಬ್ಯಾನರ್ಜಿ ಮತ್ತು ಕೀರ್ತಿ ಆಜಾದ್ ನಡುವಿನ ವಾಟ್ಸ್ಆಪ್ ಚಾಟ್ ಅನ್ನ ಟ್ವೀಟ್ ಮಾಡಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಸದ್ದು ಮಾಡ್ತಿರುವ ತಮ್ಮ ಹಾಗೂ ಮತ್ತೋರ್ವ ಸಂಸದರ ನಡುವಿನ ಸಂವಾದದ ವಿಡಿಯೋ ತುಣುಕುಗಳನ್ನ ನಾಲ್ಕು ಬಾರಿಯ ತೃಣಮೂಲ ಕಾಂಗ್ರೆಸ್ ಪಕ್ಷದ ಸಂಸದ ಕಲ್ಯಾಣ್ ಬ್ಯಾನರ್ಜಿ ದೃಢಪಡಿಸಿದ್ದಾರೆ. ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಎಕ್ಸ್ನಲ್ಲಿ ಕೆಲವು ಸಂವಾದ ಹಾಗೂ ವಿಡಿಯೋ ತುಣುಕುಗಳನ್ನು ಹಂಚಿಕೊಂಡ ಬೆನ್ನಿಗೆ ಪತ್ರಿಕಾಗೋಷ್ಠಿಯೊಂದರಲ್ಲಿ ಪ್ರತಿಕ್ರಿಯಿಸಿರುವ ಸೇರಾಂಪೋರ್ ಸಂಸದ ಹಾಗೂ ಪಶ್ಚಿಮ ಬಂಗಾಳ ಸರ್ಕಾರವನ್ನ ಹಲವು ಪ್ರಮುಖ ಕಾನೂನು ಪ್ರಕರಣಗಳಲ್ಲಿ ಪ್ರತಿನಿಧಿಸಿರುವ ಕಲ್ಯಾಣ್ ಬ್ಯಾನರ್ಜಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಬೆದರಿಕೆ ಒಡ್ಡಿದ್ದಾರೆ. ಪಕ್ಷ ಹೇಳಿದ ದಿನ ನಾನು ಹುದ್ದೆಯಿಂದ ಕೆಳಗಿಳಿಯಲಿದ್ದೇನೆ, ಆದರೆ ಸಂಸದರೊಬ್ಬರ ಇಂತಹ ದುರಹಂಕಾರದ ವರ್ತನೆಯನ್ನು ಸಹಿಸೋಕೆ ಸಾಧ್ಯವಿಲ್ಲ. ಒಂದು ವೇಳೆ ದೀದಿ ಅಂದ್ರೆ ಮಮತಾ ಬ್ಯಾನರ್ಜಿ ಹೇಳಿದ್ರೆ ನಾನು ಕೂಡಲೇ ರಾಜೀನಾಮೆ ಸಲ್ಲಿಸ್ತೇನೆ. ಆಕೆ ಸುಂದರವಾಗಿದ್ದಾರೆ ಹಾಗೂ ನಿರರ್ಗಳವಾಗಿ ಇಂಗ್ಲಿಷ್ ಮಾತನಾಡ್ತಾರೆ ಎಂಬ ಒಂದೇ ಕಾರಣಕ್ಕೆ ಆಕೆ ಯಾರನ್ನಾದರೂ ಅವಮಾನಿಸೋಕೆ ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ. ಆದರೆ ಸುಂದರ ಹಾಗೂ ನಿರರ್ಗಳವಾಗಿ ಇಂಗ್ಲಿಷ್ ಮಾತನಾಡುವ ಯಾವ ಸಂಸದೆಯ ಕುರಿತು ತಾನು ಉಲ್ಲೇಖಿಸುತ್ತಿದ್ದೀನಿ ಅನ್ನೋದನ್ನ ಅವರು ಬಹಿರಂಗಗೊಳಿಸಲಿಲ್ಲ. ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಮತ್ತು ಪಕ್ಷದ ಮತ್ತೋರ್ವ ಸಂಸದರ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಈ ವೇಳೆ ಸಂಸದ ಡೆರಿಕ್ ಓಬ್ರಿಯಾನ್ ಅವರಿಬ್ಬರನ್ನ ತಡೆಯುವ ಪ್ರಯತ್ನ ಮಾಡಿದ್ರು ಎನ್ನಲಾಗಿದೆ. ಇದೇ ವೇಳೆ ಮಂಗಳವಾರ ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಸಂಸದೆ ಸಿಪಿಎಂ ವಿರುದ್ಧ ಹೋರಾಟ ನಡೆಸಿಲ್ಲ ಎಂದಿದ್ದಾರೆ. ಮತ್ತೋರ್ವ ಸಂಸದ ಕೀರ್ತಿ ಆಜಾದ್ ಬಿಜೆಪಿಯಿಂದ ಬಂದಿದ್ದಾರೆ, ಅವರೇ ನಮ್ಮ ವಾಟ್ಸ್ಆಪ್ ಗ್ರೂಪ್ನ ಚಾಟ್ ವಿವರಗಳನ್ನ ಬಿಜೆಪಿಗೆ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಲೋಕಸಭೆಯ ಒಂದು ಅಧಿವೇಶನಕ್ಕೆ ಗೈರಾಗಿ ಸದನದ ಕಲಾಪದಲ್ಲಿ ಪಕ್ಷದ ಕಾರ್ಯನಿರ್ವಹಣೆಯನ್ನ ಗಮನಿಸ್ತೇನೆ, ಕೇವಲ ಧಿಕ್ಕಾರ ಕೂಗಿದ್ರೆ ಮಾತ್ರ ಸಾಕಾಗೋದಿಲ್ಲ ಅಂತಾನೂ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಗಳು ವೈರಲ್ ಆಗ್ತಾ ಇದ್ದಂತೆ ಪ್ರತಿಕ್ರಿಯೆ ನೀಡಿದ ಹಿರಿಯ ನಾಯಕ ಸೌಗತ್ ರಾಯ್ ವಾಗ್ವಾದದಲ್ಲಿ ಭಾಗಿಯಾಗಿದ್ದ ನಾಯಕಿ ಮಹುಆ ಮೊಯಿತ್ರಾ ಎಂದಿದ್ದಾರೆ. ಕಲ್ಯಾಣ್ ಬ್ಯಾನರ್ಜಿ ವರ್ತನೆಯಿಂದ ನೊಂದಿದ್ದ ಮಹುವಾ ಸಂಸತ್ನಲ್ಲಿ ಅಳ್ತಿದ್ರು ಅಂತಾನೂ ಹೇಳಿದ್ದಾರೆ. ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ್ದ ಮನವಿಯಲ್ಲಿ ಮಹುವಾ ಅವರ ಸಹಿ ಇಲ್ಲದನ್ನ ಪ್ರಶ್ನಿಸಿದ ಬಳಿಕ ವಾಗ್ವಾದ ಆರಂಭ ಆಗಿತ್ತು. ಆಗ ಕಲ್ಯಾಣ್ ಬ್ಯಾನರ್ಜಿ ಅವಾಚ್ಯವಾಗಿ ನಿಂದಿಸಿದ್ರು ಎನ್ನಲಾಗಿದೆ. ಸೋಮವಾರ ಅವಕಾಶ ವಂಚಿತ ಶಿಕ್ಷಕರ ಒಕ್ಕೂಟದ ಸದಸ್ಯರನ್ನ ಉದ್ದೇಶಿಸಿ ಮಾತನಾಡಿದ್ದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, ಸರ್ಕಾರಿ ಶಾಲೆಗಳಲ್ಲಿನ ಬೋಧಕರು ಹಾಗೂ ಬೋಧಕೇತರ ಸಿಬ್ಬಂದಿಗಳಿಗಾಗಿ ರಚಿಸಲಾಗಿದ್ದ ಇಡೀ ಸಮಿತಿಯನ್ನ ರದ್ದುಗೊಳಿಸಬೇಕು ಎಂಬ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಪರಾಮರ್ಶೆ ಅರ್ಜಿ ಸಲ್ಲಿಸೋಕೆ ರಾಜ್ಯ ಸರ್ಕಾರ ಆಯ್ಕೆ ಮಾಡಿರುವ ವಕೀಲರ ಸಮಿತಿಯಲ್ಲಿ ಕಲ್ಯಾಣ್ ಬ್ಯಾನರ್ಜಿ ಅವರ ಹೆಸರನ್ನ ಪ್ರಕಟಿಸಿದ್ರು. ನಗದಿಗಾಗಿ ಶಾಲಾ ಉದ್ಯೋಗಗಳ ಹಗರಣದ ಕುರಿತು ಕಲ್ಕತ್ತಾ ಹೈಕೋರ್ಟ್ ನೀಡಿದ್ದ ತೀರ್ಪನ್ನ ಪ್ರಶ್ನಿಸಿ ಪಶ್ಚಿಮ ಬಂಗಾಳ ಸರ್ಕಾರ ಸಲ್ಲಿಸಿದ್ದ ಮೇಲ್ಮನವಿ ವಜಾಗೊಂಡ ಶುಕ್ರವಾರದಂದೇ ಈ ಇಬ್ಬರು ಸಂಸದರು ಸಾರ್ವಜನಿಕವಾಗಿ ಪರಸ್ಪರ ವಾಕ್ಸಮರ ನಡೆಸಿದ್ರು. ಅಮಿತ್ ಮಾಳವೀಯ ಹೇಳ್ತಿರುವ ವಿಚಾರ ಸದನದ ಹೊರಗೆ ನಡೆದಿರುವುದು ಎನ್ನಲಾಗಿದೆ. ನಕಲಿ ಮತದಾರರ ಚೀಟಿಯ ವಿಷಯವನ್ನ ರಾಜ್ಯಸಭೆಯಲ್ಲಿ ಪ್ರಸ್ತಾಪಿಸಿದ್ರಲ್ಲಿ ತೃಣಮೂಲ ಕಾಂಗ್ರೆಸ್ ಪಕ್ಷದ ನಾಯಕರಾದ ಕಲ್ಯಾಣ್ ಬ್ಯಾನರ್ಜಿ ಹಾಗೂ ಡೆರೆಕ್ ಓಬ್ರಿಯನ್ ಮುಂಚೂಣಿಯಲ್ಲಿದ್ದರು. ಈ ಕುರಿತು ಮನವಿಯನ್ನ ಸಲ್ಲಿಸೋಕೆ ತೃಣಮೂಲ ಕಾಂಗ್ರೆಸ್ ಪಕ್ಷದ ನಿಯೋಗವೊಂದು ಭಾರತೀಯ ಚುನಾವಣಾ ಆಯೋಗದ ಕಚೇರಿಗೆ ಭೇಟಿ ನೀಡಿತ್ತು. ಸಂಸದೆ ನಮ್ಮ ನೆನಪೋಲಿಗೆ ಸಹಿಯನ್ನೂ ಮಾಡಲಿಲ್ಲ ಅಥವಾ ಇನ್ನಿತರ ಸಂಸದರೊಂದಿಗೆ ಜೊತೆಗೂಡೋಕೂ ಇಲ್ಲ, ಬದಲಿಗೆ ತಾವೇ ಖುದ್ದಾಗಿ ಆಯೋಗದ ಕಚೇರಿಗೆ ಆಗಮಿಸಿದ್ರು ಅಂತ ಕಲ್ಯಾಣ್ ಬ್ಯಾನರ್ಜಿ ಆರೋಪಿಸಿದ್ದಾರೆ. ಮಹಿಳೆಯೊಬ್ಬರೊಂದಿಗೆ ಅವಹೇಳನಕಾರಿಯಾಗಿ ವರ್ತಿಸಿದ ಆರೋಪದ ಮೇಲೆ ಕಲ್ಯಾಣ್ ಬ್ಯಾನರ್ಜಿಯನ್ನ ಬಂಧಿಸುವಂತೆ ಕೇಂದ್ರ ಭದ್ರತಾ ಪಡೆಗಳಿಗೆ ಸಂಸದೆ ಸೂಚಿಸಿದ್ರು ಅಂತ ಆರೋಪಿಸಲಾಗಿದೆ. ಆಕೆ ನನ್ನನ್ನ ಹಾಗೂ ನನ್ನ ಪುತ್ರಿಯನ್ನ ಸಂಸತ್ತಿನಲ್ಲಿ ನಿಂದಿಸಿದ್ರು. ನಾನು ವಕ್ಫ್ ಮಸೂದೆಯ ಕುರಿತು ಮಾತನಾಡಿದ್ರಿಂದ ಆಕೆ ಅಸಮಾಧಾನಗೊಂಡಿದ್ದಾರೆ. ಆಕೆಗೆ ಸದಾ ಪ್ರಚಾರದಲ್ಲಿರೋದು ಬೇಕಿದೆ. ನಾನು ಜನಸಾಮಾನ್ಯರ ಪರವಾಗಿ ಮಾತನಾಡಿದ್ರೆ ಆಕೆ ಒಬ್ಬ ಉದ್ಯಮಿಯ ವಿರುದ್ಧವಿರುವ ಮತ್ತೋರ್ವ ಉದ್ಯಮಿಯ ಪರವಾಗಿ ಮಾತನಾಡ್ತಾರೆ. ಆಕೆ ಕೇವಲ ನರೇಂದ್ರ ಮೋದಿಯ ವಿರುದ್ಧ ದಾಳಿ ನಡೆಸ್ತಾರೆ. ಆಕೆ ಎಂದಾದ್ರೂ ಅಮಿತ್ ಶಾ ಅಥವಾ ಇನ್ನಿತರ ಬಿಜೆಪಿ ನಾಯಕರ ವಿರುದ್ಧ ಒಂದಾದ್ರೂ ಮಾತನಾಡಿದ್ದಾರಾ ಅಂತ ಕಲ್ಯಾಣ್ ಬ್ಯಾನರ್ಜಿ ಪ್ರಶ್ನೆ ಮಾಡಿದ್ದಾರೆ. ನಾನು ಬೇರೆಯವರಂತೆ ತೃಣಮೂಲ ಕಾಂಗ್ರೆಸ್ ಪಕ್ಷದ ಉತ್ಕರ್ಷದ ದಿನಗಳಾದ ಎರಡ್ ಸಾವಿರದ ಹನ್ನೊಂದರಲ್ಲಿ ಪಕ್ಷವನ್ನ ಸೇರ್ಪಡೆಯಾಗಿಲ್ಲ. ನಾನು ಮೀಸಲಾತಿ ನಾಯಕನಲ್ಲ, ನಾನು ಇನ್ನೊಂದು ಪಕ್ಷದಿಂದ ಬಂದವನಲ್ಲ, ನಾನು ಸಿಪಿಎಂ ವಿರುದ್ಧ ಹೋರಾಡಿದವನು ಅಂತ ಪರೋಕ್ಷವಾಗಿ ಕೃಷ್ಣಾನಗರ ಲೋಕಸಭಾ ಕ್ಷೇತ್ರದ ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುಆ ಮೊಯಿತ್ರಾ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಸೋರಿಕೆಯಾಗಿರುವ ವಾಟ್ಸ್ಆಪ್ ಚಾಟ್ನಲ್ಲಿ ಕಲ್ಯಾಣ್ ಬ್ಯಾನರ್ಜಿ ಅವರು ಸಂಸದೆಯನ್ನ ಅಂತಾರಾಷ್ಟ್ರೀಯ ಶ್ರೇಷ್ಠ ಮಹಿಳೆ ಅಂತ ವ್ಯಂಗ್ಯವಾಡಿದ್ದಾರೆ. ಪಕ್ಷದಲ್ಲಿ ನಡೀತಿರುವ ಗುದ್ದಾಟದ ವಿವರ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಗೂ ತಲುಪಿದೆ. ಮಹುಆ ಮೊಯಿತ್ರಾ ಕಲ್ಯಾಣ್ ಬ್ಯಾನರ್ಜಿ ಜೊತೆಗೆ ವಾದಿಸಿದ್ದು ತಪ್ಪು, ಶಿಸ್ತು ಮೀರಿದ್ರೆ ಉಚ್ಚಾಟನೆ ಮಾಡಬೇಕಾದೀತು ಅಂತ ಹಿರಿಯ ಸಂಸದರೊಬ್ಬರ ಮೂಲಕ ಎಚ್ಚರಿಕೆ ನೀಡಿದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.